ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಮೇಡಮ್, ಚೆನ್ನಾಗಿದೆ ಮೇಡಮ್.
ಹೇಳಿ ಸರ್.
ನೋಡಿ ಮೇಡಮ್ ಅವರೇ, ಈಗ ನಮ್ಮ ಹತ್ರ ಐಟಮ್ ದಿನ ಫ್ಯಾನ್ಸಿ ಬರ್ತಾಯಿದೆ. ನಾನು ಕಸ್ಟಮರ್ಗೆ ಸ್ಟಾರ್ಟಿಂಗ್ ಅದೇ ಹೇಳೋದು,
ಓಕೆ,
ಸೇಲ್ಸ್ಗೆ ಬೇಕಾದರೆ ನೌಕಾರ್ಗೆ ಬನ್ನಿ ಮೇಡಮ್ ಅವರೇ.
ಹಾಂ, ಓಕೆ,
ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆಗುತ್ತೆ ನಿಮಗೆ ಫುಲ್ ಸಪೋರ್ಟ್ ಕೊಡ್ತೀನಿ. ನಮ್ಮ ಹತ್ರ ಮೇಡಮ್ ನೂರ ಇಪ್ಪತ್ತೈದಿಂದ ಸ್ಟಾರ್ಟಿಂಗ್ ಇದೆ, ಸಾವಿರದ ಎಂಟುನೂರು ತನಕ ವೆರೈಟಿ ಸಿಕ್ಕುತ್ತೆ. ಸಾರೀಸಲ್ಲಿ ಆಲ್ ವೆರೈಟಿ ನಮ್ಮ ಹತ್ರ ಸಿಕ್ಕುತ್ತೆ ಮೇಡಮ್ ಅವರೇ. ಆಮೇಲೆ ನೀವು ಮನೆಯಿಂದ ವ್ಯಾಪಾರ ಮಾಡ್ತಾಯಿದ್ದೀರಾ, ಇಲ್ಲ ಮುಂಚೆಯಿಂದ ಮಾಡ್ತಾಯಿದ್ದೀರಾ, ಇಲ್ಲ ವರ್ಷ ವ್ಯಾಪಾರ ಮಾಡಬೇಕಾ, ಇಲ್ಲ ಅಂಗಡಿ ಇಕ್ಕಿದ್ದೀರಾ, ಇಲ್ಲ ಏನು ಅಂಗಡಿ ಮಾರಬೇಕಾ, ತಮ್ಮ ತಿಳ್ಕೊಂಬಿಟ್ಟು ನಾನು ಫೋನ್ ಮಾಡಿ ನೀವು ಐಡಿಯಾ ತೊಗೋಬೋದು, ಹೆಂಗೆ ವ್ಯಾಪಾರ ಮಾಡಬೇಕು, ಹೆಂಗೆ ಮಾಡಬೇಕು, ಬೇಕಾದರೆ ಟೋಟಲ್ ನಿಮ್ಗೆ ಹೇಳಿಕೊಡ್ತೀನಿ. ಆಮೇಲೆ ಮೇಡಮ್ ನೀವು ಏನು ಭಯ ಮಾಡ್ಕೊಬೇಡಿ. ಈಗ ಒಂದು ನೂರು ಸೀರೆ ತೊಗೊಂಡು ಹೋಗ್ತೀರಾ, ಅದರಲ್ಲಿ ಹದಿನೈದು ಸೀರೆ ಇಪ್ಪತ್ತು ಸೀರೆ ಸೇಲ್ ಆಗಿಲ್ಲ, ಚೇಂಜ್ ಮಾಡಿ ಕೊಡ್ತೀನಿ ಮೇಡಮ್. ಓಕೆ ಮೇಡಮ್, ಎಕ್ಸ್ಚೇಂಜ್ ಸಿಸ್ಟಮ್ ಯಾರು ಕೊಡಲ್ಲ, ನಾವು ಕೊಡ್ತಾಯಿದ್ದೀವಿ. ಏನಕ್ಕೆ ಕೊಡ್ತಾಯಿದ್ದೀರಿ? ಕಸ್ಟಮರ್ ಬೆನಿಫಿಟ್ಗೋಸ್ಕರ.
ಸೂಪ್
ಆಮೇಲೆ ನಮ್ಮದು ಮೇಡಮ್, ನಮ್ಮ ಹತ್ರ ಏನು ಐಟಮ್ ತೊಗೊಂಡ್ರೆ ಕೂಡಿ ನಿಮಗೆ ಬರೀ ನಮ್ಮದು ಲಾಭ ಇರೋದು ಹತ್ತರಿಂದ ಹದಿನೈದು ರೂಪಾಯಿ. ಓಕೆ ಮ್ಯಾಮ್, ನಮ್ಮ ಹತ್ರ ವೆರೈಟಿ ತುಂಬ ಇದೆ.
ಹೌದು
ಈಗ ಟೋಟಲ್ ಐಟಮ್ ವೀಡಿಯೋಲಿ ಹಾಕೋಕ್ಕಾಗಲ್ಲ ಮೇಡಮ್ ಅವರೇ. ನೋಡಿ, ಹಳೆ ವೀಡಿಯೋನ ಹಾಕಿದೆ ನಾನು, ನೋಡಿ ಇದು ಹಾಕಿದೆ ನೂರ ಎಂಬತ್ತೈದು ರೂಪಾಯಿ. ಇದರಲ್ಲಿ ನಿಮಗೆ ಸಸ್ತ ಐಟಮ್ ನಮ್ಮ ಹತ್ರ ತುಂಬ ಇದೆ ಮೇಡಮ್.
ಹೌದು, ಹಾಂ,
ಇವತ್ತು ಮಾಡ್ತಾ ಇದ್ದೀನಿ ಹೆವಿ ಐಟಮ್, ಸ್ವಲ್ಪ ಪಾರ್ಟಿ ವೇರ್ ಐಟಮ್ ಮಾಡ್ತಾಯಿದ್ದೀನಿ.
ಓಕೆ,
ಈಗ ಮುಂಚೆಯಿಂದ ಸಸ್ತ ವೀಡಿಯೋ ತುಂಬ ಮಾಡಿದ್ದೀನಿ, ತುಂಬ ಕಮೆಂಟ್ಸ್ ಎಲ್ಲ ಬರ್ತಾವೆ ಮೇಡಮ್, ಸರ್ ಸ್ವಲ್ಪ ಹೆವಿ ಐಟಮ್ ಎಲ್ಲ ಮಾಡಿ. ನೋಡಿ ಮೇಡಮ್, ಇದೊಂದು ಐಟಮ್ ನೋಡಿ ಮೇಡಮ್, ಡೋಲಾ. ಮುಂಚೆ ನಾನು ಮುನ್ನೂರ ಎಂಬತ್ತೈದು ರೂಪಾಯಿ ರೇಟ್ ಇತ್ತು, ತ್ರೀ ಏಯ್ಟಿ ಫೈವ್ ರುಪೀಸ್. ಇವಾಗ ರೇಟ್ ಇದೆ ತ್ರೀ ಟ್ವೆಂಟಿ ಫೈವ್ ರುಪೀಸ್, ಐವತ್ತು ರೂಪಾಯಿ ಕಡಿಮೆ ಮಾಡಿದ್ದೀನಿ. ಓ madam, ಹ್ಞೂ ತುಂಬ ಚೆನ್ನಾಗಿದೆ ಮೇಡಮ್.
Wow, three twenty five rupees, ಮುನ್ನೂರ ಇಪ್ಪತ್ತೈದು ರೂಪಾಯಿ ಡೋಲಾ ಸಿಲ್ಕು. ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಕ್ವಾಲಿಟಿ ಕ್ವಾಲಿಟಿ ಫಸ್ಟ್ ಕ್ಲಾಸ್ ಇದೆ ಮೇಡಮ್ ಅವರೇ.
ಚೆನ್ನಾಗಿದೆ ಎಲ್ಲಾನು.
ಹ್ಞೂ
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಸಿಂಪಲ್ ಆಗಿ ಸೋಬರ್ ಲುಕ್ ಆಗಿ ಕೊಡುತ್ತೆ ನೋಡಿ.
ನೋಡಿ ಮೇಡಮ್ ಅವರೇ, ಸಿಂಪಲ್ ಬಿಡಿ, ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ madam.
S, ಬರೀ ತ್ರೀ ಟ್ವೆಂಟಿ ಫೈವ್ ರುಪೀಸ್.
Three twenty five rupees madam, ಯಾರು ಕೊಡೋಕೆ ಚಾನ್ಸ್ ಇಲ್ಲ ಮೇಡಮ್. ಮುನ್ನೂರ ಹತ್ತು ರೂಪಾಯಿ ನಾನು ಮನೆಗೆ ಬರುತ್ತೆ, ಮುನ್ನೂರ ಇಪ್ಪತ್ತೈದಕ್ಕೆ ನಾನು ಮಾರ್ತಾ ಇದ್ದೀನಿ.
ಹಾಂ
ಹದಿನೈದು ರೂಪಾಯಿ ಮಾತ್ರ ಲಾಭ ಇದೆ ನಮ್ಮದು ಮೇಡಮ್. ನಾನು ಒಂದೇ ಮಾತಾಡ್ತೀನಿ, ಯಾರು ಕಷ್ಟ ಮಾಡಿ ಮುಂದೆ ಬರಬೇಕು ಅಂದರೆ ಒಂದು ಸತಿ ನೀವು ನೌಕಾರಕ್ಕೆ ಬನ್ನಿ ಮೇಡಮರೇ, ನಿಮಗೆ ಹ್ಯಾಪಿ ಆಗಿಬಿಡುತ್ತೆ.
ಹಾಂ,
ಇಲ್ಲ ರೇಟ್ ಪರವಾಗಿಲ್ಲ, ನಮ್ಮದು ಕ್ವಾಲಿಟಿ ಕೈರಾಸಿ ತುಂಬ ಚೆನ್ನಾಗಿದೆ ಮೇಡಮ್. ಹಂಡ್ರೆಡ್ ಪರ್ಸೆಂಟ್ ಸೇಲ್ ಆಗೋದು ಜವಾಬ್ದಾರಿ ನಾನು ತಗೊಳ್ತೀನಿ ಮೇಡಮ್ ಅವರೇ.
ಸೂಪರ್. ಸೊ ಇದು ಬಂದ್ಬಿಟ್ಟು ನಿಮಗೆ ಬ್ಲೌಸ್ ಆಗಿರುತ್ತೆ. ಸೀರೆ ಬಂದ್ಬಿಟ್ಟು ನಿಮಗೆ ಡೋಲಾ ಸಿಲ್ಕ್ ಆಗಿರೋದ್ರಿಂದ ಇಲ್ಲಿ ನಿಮಗೆ ಝರಿ ಬಾರ್ಡರ್ ಕೊಟ್ಟಿರ್ತಾರೆ ನೋಡಿ.
ನೋಡಿ ಕಲರ್ಸ್ ನೋಡಿ, ಎಂಟೆಂಟು ಕಲರ್ಸ್ ಬರ್ತದೆ madam. Light colour chart, dark colour chart, all taste ನಮ್ಮ ಹತ್ರ ಸಿಕ್ಕುತ್ತೆ ಮೇಡಮ್ ಅವರೇ.
ಓಕೆ
ಕಸ್ಟಮರ್ಗೆ ಯಾವ ಥರ ವೆರೈಟಿ ಬೇಕೋ ನಮ್ಮ ಹತ್ರ ಸಿಕ್ಕುತ್ತೆ ಮೇಡಮ್ ಅವರೇ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಡೋಲಾ ಸಿಲ್ಕ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಪ್ರೈಸ್ ಹಾಕಿರ್ತೀನಿ ಮುನ್ನೂರ ಇಪ್ಪತ್ತೈದು ರೂಪಾಯಿ. ಓಕೆನಾ? ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದಕ್ಕೆ ಮುಂಚೆ ಮುನ್ನೂರ ಎಪ್ಪತ್ತೈದು ಇತ್ತು, ಇವಾಗ ಇಷ್ಟು ಐವತ್ತು ರೂಪಾಯಿ ಕಡಿಮೆ ಮಾಡಿ ನಮಗೆ ಬರೀ ಮುನ್ನೂರ ಇಪ್ಪತ್ತೈದು ಕೊಡ್ತಾ ಇದ್ದಾರೆ.
ಮೇಡಮ್ ಅವರೇ, ಇಷ್ಟು ತಿರ್ಗಾ ಹೇಳ್ಬಿಡ್ತೀನಿ, ಪ್ಲೀಸು ಐದು ಸೀರೆಗೆ ಹತ್ತು ಸೀರೆ ಮಾತ್ರ ಯಾವ ಕಾರಣಕ್ಕೆ ಫೋನ್ ಮಾಡಬೇಡಿ. ಐದು ಸೀರೆ ಹತ್ತು ಸೀರೆ ನಾವು ಯಾವ ಕಾರಣಕ್ಕೆ ಕೊಡಲ್ಲ.
ಹಾಂ, ಹೋಲ್ಸೇಲು.
ಹಂಡ್ರೆಡ್ ಪರ್ಸೆಂಟ್ ಹೋಲ್ಸೇಲ್ ಇದು, ಮಾರೋರ್ಗೆ ಮಾತ್ರ ಫೆಸಿಲಿಟಿ ಇದೆ.
ಹಾಂ
ಆಮೇಲೆ ಏನು ಮದುವೆ ಇದೆ, ಇಲ್ಲ ಬಿಲ್ಡಿಂಗ್ ಓಪನಿಂಗ್ ಇದೆ, ಕ್ವಾಂಟಿಟಿ ಸೀರೆ ಬೇಕಾದರೆ ಬನ್ನಿ ಪ್ಲೀಸ್. ಐದು ಸೀರೆ ಹತ್ತು ಸೀರೆ ಮಾತ್ರ ಯಾವ ಕಾರಣಕ್ಕೆ ಕೊಡಲ್ಲ. ನಾವು ಬೇರೆ ಅಂಗಡಿ ಬೇರೆಯವ್ರ ಅಂಗಡಿ ಥರ ಇಲ್ಲ, ಐದು ಸೀರೆ ಕೊಡ್ತೀನಿ ಹೋಲ್ಸೇಲು, ನೂರು ಸೀರೆ ಕೊಡ್ತೀನಿ ಹೋಲ್ಸೇಲ್, ಆ ಥರ ಎಲ್ಲ ಸಿಸ್ಟಮ್ ಸಿಸ್ಟಮೇ ಹೋಲ್ಸೇಲ್, ಹಂಡ್ರೆಡ್ ಪರ್ಸೆಂಟ್ ಹೋಲ್ಸೇಲೇ ನಮ್ಮ ಹತ್ರ.
ಸೂಪರ್. ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಇದು ಕಂಪ್ಲೀಟ್ಲಿ ಹೋಲ್ಸೇಲೇ ಆಗಿರುತ್ತೆ. ಇಲ್ಲಿ ನಿಮಗೆ ಐದು ಸೀರೆ ಹತ್ತು ಸೀರೆ ಕೊಡೋದಿಲ್ಲ. ಯಾರಾದರೂ ಬಂದು ಕೇಳಿ ಡಿಸಪಾಯಿಂಟ್ಮೆಂಟ್ ಆಗಬೇಡಿ, ಓಕೆನಾ? ಮಿನಿಮಮ್ ನಿಮಗೆ ಒಂದು ಐವತ್ತು ಸೀರೆ ಆದರೂ ಪರ್ಚೇಸ್ ಮಾಡಬೇಕು. ಐದು ಸಾವಿರ ರೂಪಾಯಿ ಮೇಲೆ ನೀವು ಬಿಲ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಸ್ಟಾರ್ಟಿಂಗ್ ಐದು ಸಾವಿರ ಐದು ಸಾವಿರ ರೂಪಾಯಿ ಮೇಲೆ ನಿಮಗೆ ಬಿಲ್ಲಿಂಗ್ ಹೋಗಬೇಕು.
ನೋಡಿ ಮೇಡಮ್, ಟೇಸ್ಟ್ ನೋಡಿ ಮೇಡಮ್, ಹಿಂಗೆ ಇದೆ ಮೇಡಮ್. ಡಿಸೈನ್ಸ್ ನೋಡಿ ಮೇಡಮ್, ಟೋಟಲ್ ಬೋಟಿಕ್ ಟೇಸ್ಟ್ ಇದೆ ಮೇಡಮ್ ಅವರೇ. ತ್ರೀ ಟ್ವೆಂಟಿ ಫೈವ್ ರುಪೀಸ್, ಯಾರು ಕೊಡೋಕೆ ಚಾನ್ಸ್ ಇಲ್ಲ ಮೇಡಮ್ ಅವರೇ.
ಏನು ಸಿಗುತ್ತೆ ಮುನ್ನೂರ ಇಪ್ಪತ್ತೈದು ರೂಪಾಯಿಗೆ? ನೀವು ಇಲ್ಲಿ ಬಂದರೆ ಇದ್ರೆ ಸೂಪರ್ ಆಗಿರುವಂಥ ಡೋಲಾ ಸಿಲ್ಕ್ ಸ್ಯಾರಿ ಸಿಕ್ಕುತ್ತೆ. ಈ ಕಡೆ ನೀವು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಬಾಂದಿನಿ ಪ್ರಿಂಟೆಡ್ ಸ್ಯಾರೀಸ್ಗಳು ಎಲ್ಲ ಥರದ ಪ್ರೈಸಲ್ಲೂ ಸಿಕ್ಬಿಡುತ್ತೆ.
ನಮ್ಮ ಹತ್ರ ಆಲ್ ಟೇಸ್ಟ್ ಸಿಕ್ಕತ್ತೆ ಮೇಡಮ್ ಅವರೇ. ನಾನೇನು ಹೇಳ್ತಾ ಇದ್ದೀನಿ, ವಿಡಿಯೋ ಏನು ನೋಡ್ತಾ ಇದ್ರೆ ಅಷ್ಟೇ ಐಟಮ್ ಇಲ್ಲ. ನಾನು ವಿಡಿಯೋಲಿ ಸಾವಿರ ಐಟಮ್ ಇದೆ ನಮ್ಮ ಹತ್ರ.
ಹಾಂ ಹಾಂ
ನೀವು ಟೈಮ್ ಇದ್ರೆ ಅಂಗಡಿಯಲ್ಲಿ ಬನ್ನಿ,
ಹಾಂ ಹೇಳಿ ಹೇಳಿ.
ಟೈಮ್ ಇದ್ರೆ ಅಂಗಡಿಗೆ ಬನ್ನಿ ಮೇಡಮ್ ಅವರೇ.
ಹಾಂ,
ಇಲ್ಲ ವಿಡಿಯೋ ಕಾಲಿಂಗ್ ಆಪ್ಷನ್ ಇದೆ, ವಿಡಿಯೋ ಕಾಲಿಂಗ್ ನೀವು ಸೆಲೆಕ್ಷನ್ ಮಾಡ್ಬೋದು. ಏನು ಭಯ ಮಾಡ್ಕೊಬೇಡಿ, ಒಂದು ರೂಪಾಯಿ ಮೋಸ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಮ್ಮದು ಇರುತ್ತೆ ಮೇಡಮ್ ಅವರೇ. ಆಮೇಲೆ ಒಂದು ಸತಿ ನೀವು ವಿಡಿಯೋ ಫುಲ್ ನೋಡಿ ಮೇಡಮ್ ಅವರೇ, ಹಂಗೆ ಗೊತ್ತಾಗಲ್ಲ ನಿಮಗೆ. ಒಂದು ಐಟಮ್ ನಾಲ್ಕು ಐಟಮ್ ನೋಡಿದ್ರೆ ಗೊತ್ತಾಗಲ್ಲ. ಒಂದು ಸತಿ ವ್ಯಾಪಾರ ಮಾಡಿ ಮುಂದೆ ಬರಬೇಕಾದ್ರೆ ಒಂದು ಹತ್ತು ನಿಮಿಷ ಫುಲ್ ವಿಡಿಯೋ ನೋಡಿ, ಆಮೇಲೆ ಡಿಸೈಡ್ ಮಾಡಿ ನೌಕಾರ್ಗೆ ಹೋಗ್ಬೇಕು ಬೇಡವಾ.
Super sir,
ಹತ್ತು ವಿಡಿಯೋ ಬೇರೆಯವ್ರು ನೋಡಿ, ಹನ್ನೊಂದು ವಿಡಿಯೋ ನೀವು ನೌಕಾರ್ದ ನೋಡಿ, ಆಮೇಲೆ ಡಿಸೈಡ್ ಮಾಡಿ ನೌಕಾರ್ಗೆ ಹೋಗೋಣ ಬೇಡವಾ. ಮೇಡಮ್ ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಸಿಕ್ಕತ್ತೆ ಮೇಡಮ್ ಅವರೇ ನಿಮಗೆ. ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಸಿಕ್ಕತ್ತೆ ನಿಮಗೆ. ನೀವು ಯಾರು ಮುಂದೆ ಬರಬೇಕಾದ್ರೆ ನೌಕಾರಿಗೆ ಬನ್ನಿ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ನಾವು ಸಪೋರ್ಟ್ ಮಾಡ್ತೀನಿ ಮೇಡಮ್ ಅವರೇ. ಓಕೆ,
ಸೂಪರ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕಂದ್ರೆ ಇದು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದರಲ್ಲಿ ಡಿಸೈನ್ಸ್ ತುಂಬ ಇದೆ ಮೇಡಮ್ ಅವರೇ, ತುಂಬ ಬೇಕಾದಷ್ಟು ನಮ್ಮ ಹತ್ರ ಡಿಸೈನ್ಸ್ ಐತೆ. ಎಲ್ಲ ಟೋಟಲ್ ಡಿಸೈನ್ಸ್ ವಿಡಿಯೋಲಿ ತೋರ್ಸೋಕ್ಕಾಗಲ್ಲ, ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ.
ಎಸ್ ಸರ್, ಬರೀ ಸ್ಯಾಂಪಲ್ಸ್ ಮಾತ್ರ ತೋರಿಸ್ತಾ ಇದ್ದೀರಾ.
ಅದಕ್ಕೋಸ್ಕರ ಒಂದು ಸ್ಯಾಂಪಲ್ ಮಾತ್ರ, ಒಂದು ಐಡಿಯಾಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಮೇಡಮ್. ನಮ್ಮ ಹತ್ರ ತುಂಬ ಬೇಕಾದಷ್ಟು ವೆರೈಟಿ ಇದೆ ಮೇಡಮ್ ಅವರೇ. ನಾನು ಒಂದೇ ಮಾತಾಡೋದು, ನಿಮ್ಮ ತಮ್ಮ ಹತ್ರ ನಾನು ಬೇರೆ ಯಾರಿಲ್ಲ. ನಮ್ಮದು ಏನಿದೆ ಪ್ರಾಫಿಟ್ ತುಂಬ ಕಡಿಮೆ ಇರುತ್ತೆ, ಹತ್ತರಿಂದ ಹದಿನೈದು ರೂಪಾಯಿ ಮಾತ್ರ ನಮ್ಮದು ಲಾಭ ಇದೆ.
ಹಾಂ,
ಬಟ್ ನಾನು ಕ್ವಾಂಟಿಟಿ ವ್ಯಾಪಾರ ಮಾಡ್ತೀನಿ, ಅದಕ್ಕೋಸ್ಕರ ನನಗೆ ವರ್ಕೌಟ್ ಆಗುತ್ತೆ ಮೇಡಮ್ ಅವರೇ. Okay ma'am,
so friends ಯಾರಿಗಾದ್ರು ಬೇಕಾ ಈ ಕಲೆಕ್ಷನ್ಸ್ನ ಕೂಡ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ ಮೇಡಮ್ ಅವರೇ, ಪ್ಯೂರ್ ಕ್ರೇಪ್ ಸಿಲ್ಕ್, ಕ್ರೇಪ್ ಮೇಲೆ ಫಾಯಿಲ್ ಪ್ರಿಂಟ್ ಇದೆ, ತುಂಬ ವೆರೈಟಿ ಚೆನ್ನಾಗಿದೆ.
ಓಕೆ,
ಇದರಲ್ಲಿ ಕಡಿಮೆ ಕೂಡಿ ತುಂಬ ಬರುತ್ತೆ ಮೇಡಮ್ ಅವರೇ. ಬಟ್ ಇದು ಸ್ವಲ್ಪ ಮಿಲ್ ವೆರೈಟಿ ಇದೆ, ಅದರಿಂದ ಸ್ವಲ್ಪ ರೇಟ್ ಇದೆ.
ಹ್ಞೂ ಏನು ಸರ್ ಬೆಲೆ ಇದಕ್ಕೆ?
Three forty five rupees madam ಅವರೇ.
Three forty five. Okay, foil printed sari ಇದು ನೋಡಿಬಿಡ್ರಿ.
ತುಂಬ ಚೆನ್ನಾಗಿದೆ ಐಟಮು, ಫಸ್ಟ್ ಕ್ಲಾಸ್ ಇದೆ. ಇದು ನೋಡಿ ಮೇಡಮ್ ಅವರೇ, ಇದು ಬ್ಲೌಸ್ ಇದೆ, ಅದು ಪಲ್ಲು ಇದೆ, ಫುಲ್ ಡಿಸೈನರ್ ಸೀರೆ ಹಂಗೆ ಬರುತ್ತೆ ಮೇಡಮ್ ಅವರೇ.
ಬ್ಲೌಸ್ ಹಂಗೆ ಬರುತ್ತೆ, ಪಲ್ಲು ಬಂದ್ಬಿಟ್ಟು ನಮಗೆ ಈ ಥರ ಬರುತ್ತೆ, ಓಕೆನಾ?
ಫಸ್ಟ್ ಕ್ಲಾಸ್ ವೆರೈಟಿ ಇದೆ ಮೇಡಮ್ ಅವರೇ.
ಡಿಸೈನರ್ ಸ್ಯಾರಿ ಇವೆಲ್ಲ. ಓಕೆ ಸರ್, ಸೊ ಎಷ್ಟು ಅಂದ್ರಿ ಬೆಲೆ?
Three forty five.
Three forty five rupees, ಮುನ್ನೂರ ನಲವತ್ತೈದು ರೂಪಾಯಿ. ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೊ ಯಾವ ಊರಿಂದ ಬೇಕಾದರೂ ಬನ್ನಿ, ಕಂಪ್ಲೀಟಾಗಿ ಹೋಲ್ಸೇಲ್ ಆಗಿರುತ್ತೆ.
ಹ್ಞೂ
ವ್ಯಾಪಾರ ಮಾಡೋರು ಯಾರಾದರೂ ಇದ್ದೀರಾ, ನೀವು ಚಿಕ್ಕಪೇಟೆಯಲ್ಲೇ ಬಂದು ಸೀರೆ ತಗೊಳ್ಳೋದು ಅಂದರೂ ಕೂಡ ಒಂದ್ಸತಿ ನೌಕರನ್ನ ಬಂದು ಚೆಕ್ ಮಾಡಿ, ನಿಮಗೆ ಖಂಡಿತ ಈ ಪ್ರೈಸ್ಗೆ ಈ ಡಿಸೈನ್ಸ್ಗೆ ಆಗುತ್ತೆ.
ನಾನು ಕಸ್ಟಮರ್ಗೆ ಒಂದೇ ಮಾತು ಹೇಳೋದು ಮೇಡಮ್ ಅವರೇ, ಅಂಗಡಿಗೆ ಬನ್ನಿ, ನಿಮಗೆ ಬರೋಕ್ಕೋ ಟೈಮ್ ಇಲ್ಲ ಅದೇ ವಿಡಿಯೋ ಕಾಲಿಂಗ್ ಆಪ್ಷನ್ ಇದೆ, ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡ್ಬೋದು ಮೇಡಮ್.
ಹ್ಞೂ
ಒಂದು ಮಾತು ಹೇಳ್ತೀನಿ ಮೇಡಮ್ ಅವರೇ, ಕಸ್ಟಮರ್ಗೆ ಯಾರು ಮುಂದೆ ಬರಬೇಕಾ, ಇಲ್ಲ ಸರ್ ನನಗೆ ಕೊಂಚ ಕಷ್ಟ ಇದೆ, ನನಗೆ ವ್ಯಾಪಾರ ಮಾಡಿ ಮುಂದೆ ಬರಬೇಕು ಅಂದರೆ ನಮ್ಮ ಕಡೆಯಿಂದ ನಿಮಗೆ ಫುಲ್ ಸಪೋರ್ಟ್ ಸಿಕ್ಕುತ್ತೆ ಮೇಡಮ್. ಒಂದು ವರ್ಷ ಒಂದು ಸತಿ ನೀವು ವಿಶ್ವಾಸ ಮಾಡಿ ನಮ್ಮ ಹತ್ರ, ಒಂದು ಸತಿ ನೀವು ಪರ್ಚೇಸ್ ಮಾಡಿ ಮೇಡಮ್, ನೆಕ್ಸ್ಟ್ ನಮ್ಮ ಅಂಗಡಿ ನೀವು ಬಿಡಲ್ಲ, ಅದು ನಾನು ಗ್ಯಾರಂಟಿ ತಗೊಳ್ತಾ ಇದ್ದೀನಿ.
ಓಕೆ,
ಬಟ್ ಒಂದು ಏನಾಗುತ್ತೆ ಮೇಡಮ್, ಒಂದು ಸತಿ ನೀವು ವೀಡಿಯೋ ಫುಲ್ ನೋಡಿದ ಮೇಲೆ ಆ ವಿಡಿಯೋಲ್ಲಿ ಏನಿದೆ ನಿಮ್ಗೆ ಗೊತ್ತಾಗುತ್ತೆ ಮೇಡಮ್ ಅವರೇ.
ಎಸ್. ಅದೇ ರೀತಿ ಇನ್ನೂ ಒಂದು ಫ್ರೆಂಡ್ಸ್, ಇಲ್ಲಿ ಆಲ್ಮೋಸ್ಟ್ ಅವ್ರು ಹೇಳ್ತಾ ಇರೋದೇನಿದೆ ಇದು ಫಿಕ್ಸ್ಡ್ ಪ್ರೈಸ್ ಇದೆ.
ಹ್ಞೂ
ನೀವು ಬಂದು ಮತ್ತೆ ಅಂಗಡಿಯಲ್ಲಿ ಬಾರ್ಗೇನ್ ಮಾಡಕ್ ಹೋಗ್ಬೇಡಿ.
ಇಲ್ಲ, ಒಂದು ರೂಪಾಯಿ ಬಾರ್ಗಿಂಗ್ ಆಗಲ್ಲ ಮೇಡಮ್ ಅವರೇ.
ಯಾಕಂದ್ರೆ ಇದು ಬಂದ್ಬಿಟ್ಟು ಅವ್ರು ಹೇಳ್ತಾ ಇರೋದೇ ಫಿಕ್ಸ್ಡ್ ಪ್ರೈಸು
ನೋಡಿ, ಇದನ್ನು ತ್ರೀ ಫಾರ್ಟಿ ಫೈವ್ ರುಪೀಸ್ ಯಾರು ಕೊಡ್ತಾರೆ madam?
three forty five rupees.
ಯಾರು ಕೊಡೋಕ್ಕೆ ಚಾನ್ಸ್ ಇಲ್ಲ ಮೇಡಮ್ ಅವರೇ.
ಹ್ಞೂ
ಇದೇ ಸೀರೆ ಬಾಕ್ಸಲ್ಲಿ ಹಾಕೊಟ್ರೆ ಬೇರೆ ಕಡೆ ಕಸ್ಟಮರ್ ಅಂಗಡಿಯವರಲ್ಲಿ ನಿಮಗೆ five seventy five six twenty five ಹಂಗೆ ಹಾಕ್ತಾರೆ ರೇಟು.
ಹಾಂ,
ಬಾಕ್ಸ್ಗೆ ಏನಿಲ್ಲ, ಹದಿನೈದು ರೂಪಾಯಿ ಹತ್ತು ರೂಪಾಯಿ ಬಾಕ್ಸ್ ಅಷ್ಟೇ. ಬಾಕ್ಸ್ ಎಲ್ಲ ನೀವು ತಲೆ ಕೆಡಿಸ್ಬೇಡಿ, ಇದಕ್ಕೆ ಬೇಕಾ ಬಾಕ್ಸ್ ಹಾಕೊಡ್ತೀನಿ ನೀವು ಹೇಳಿದ್ರೆ.
ಎಸ್, ಕೇಳಿದ್ರಲ್ಲ, ಸೊ ಆ ಥರನೇ ನಾನು ನಾನು ನಿಮಗೆ ಹೇಳೋದೇನೆಂದರೆ ಇದು ಫಿಕ್ಸ್ಡ್ ಪ್ರೈಸ್ ಇರುತ್ತೆ. ಆಮೇಲೆ ಅಂಗಡಿಯಲ್ಲೂ ಬಂದು ನೀವು ಬಾರ್ಗೇನ್ ಮಾಡಿ ನಿಮಗೆ ಸಿಕ್ಕಿಲ್ಲ ಅಂದರೆ ನೀವು ಡಿಸಪಾಯಿಂಟ್ ಆಗಬೇಡಿ.
ಇದರಲ್ಲಿ ನಮ್ಮ ಹತ್ರ ಬೇಕಾದಷ್ಟು ಡಿಸೈನ್ಸ್ ಇದೆ ಮೇಡಮ್ ಅವರೇ.
Yes sir,
okay, ಇದರ ಇದರಲ್ಲಿ ಒಂದು ಹದಿನೈದು ಇಪ್ಪತ್ತು ಡಿಸೈನ್ ನಮ್ಮ ಹತ್ರ ಇದೆ. ಒಂದು ಸತಿಗೆ ನಿಮಗೆ ಮೂರು ಡಿಸೈನ್ ತೋರಿಸಿದ್ವಿ. ಒಂದು ಬೇಕಾದರೆ ಅಂಗಡಿಯಲ್ಲಿ ಬನ್ನಿ, ಇಲ್ಲ ವಿಡಿಯೋ ಕಾಲಿಂಗ್ ನೀವು ಸೆಲೆಕ್ಷನ್ ಮಾಡ್ಬೋದು.
yes sir.
ಇದು ನೋಡಿ ಮೇಡಮ್, ಡಿಜಿಟಲ್
ಓಕೆ,
ಸಖತ್ತಾಗಿದೆ ಐಟಮು, ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದೆ.
ಹ್ಞೂ ಹ್ಞೂ ವಿತ್ ಟಸಲ್ಲು ಸಿಕ್ಬಿಡುತ್ತೆ.
ಪಾರ್ಟಿ ವೇರ್ ಸ್ಯಾರೀಸ್ ಇದೆ ನೋಡಿ.
ಸೀರೆನಲ್ಲಿ ನಮಗೆ ಕುಚ್ಚು ಇದೆ ಫ್ರೆಂಡ್ಸ್, ನೋಡ್ತಾ ಇದ್ದ.
ನೋಡಿ ವೆರೈಟಿ ನೋಡಿ madam.
Party wear digital sari collections. ಏನು ಸರ್ ಬೆಲೆ ಇದು? ಆರುನೂರು ಏಳ್ನೂರು
ಇಲ್ಲ madam, five fifty rupees, five fifty rupees first class item ಇದೆ ನೋಡಿ ಮೇಡಮ್.
ಎಷ್ಟು? Five fifty. Okay okay, super.
ಫುಲ್ ಜರಿ ಇದೆ ನೋಡಿ, ಪಲ್ಲು ಇದೆ, ಆಪೋಸಿಟ್ ಕಲರ್ ಇದೆ, ಎರಡು ಕಡೆ ಬಾರ್ಡರ್ ಇದೆ ನೋಡಿ. ಬ್ಲೌಸ್ ತೋರಿಸ್ಬಿಟ್ಟಿದೆ, ಬ್ಲೌಸ್ ಕೂಡ ತುಂಬ ಚೆನ್ನಾಗಿದೆ ಮೇಡಮ್ ಅವರೇ.
ಹಾಂ ನೋಡಿ,
ನೋಡಿ ಇದು ಇದು blouse, opposite colour blouse, first class ಇದೆ ಐಟಮ್ ನೋಡಿ.
okay, ದೊಡ್ಡದಾಗಿದೆ ಬ್ಲೌಸ್ ಸೈಜ್ ಕೂಡ ಫ್ರೆಂಡ್ಸ್, ನೋಡ್ತಾ ಇದ್ರ ದಪ್ಪ ಯಾರಾದ್ರೂ ಇದ್ದೀರಾ ಅಂದ್ರೆ ಕೂಡ
ಫೈವ್ ಫಿಫ್ಟಿ ರುಪೀಸ್ ಮೇಡಮ್ ಅವರೇ, ನೀವು ಆರಾಮಾಗಿ ತೌಸಂಡ್ ಟೂ ತೌಸಂಡ್ ತ್ರೀ ಮಾರ್ಬೋದು. ನಾನು ಆವಾಗಿಂದ ಹೇಳ್ತಾ ಇದ್ದೀನಿ, ನೌಕಾರಲ್ಲಿ ಏನು ಪರ್ಚೇಸ್ ಮಾಡಿದ್ರೆ ಕೂಡಿ ನಿಮ್ಮ ಹತ್ರ ಡಬಲ್ ರೇಟ್ಗೆ ಸೇಲ್ ಆಗುತ್ತೆ.
ಒನ್ ಟು ಡಬಲ್ ನೋಡಿ.
One two double hundred percent ನಾನು ಹೇಳ್ತಾ ಇದ್ದೀನಿ ಮೇಡಮ್ ಅವರೇ.
okay, ಚೆನ್ನಾಗಿದೆ ಸರ್ ಈ ಸೀರೆಗಳು ಕೂಡ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆ ಏನಾದ್ರು ನಿಮಗೆ ಇಷ್ಟ ಆಯ್ತಾ, ಸ್ಕ್ರೀನ್ ಇರೋ ನಂಬರು ಕಾಲ್ ಮಾಡಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಹೋಲ್ಸೇಲ್ ಆಗಿರುತ್ತೆ, ಸಿಂಗಲ್ ಪೀಸ್ ಇಲ್ಲಿ ನಿಮಗೆ ಸಿಕ್ಕಲ್ಲ.
ನಮ್ಮ ಹತ್ರ ಇದರಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿ ಸಿಗುತ್ತೆ ಮೇಡಮ್, ಟೇಸ್ಟ್ ಸಖತ್ತಾಗಿದೆ ನಮ್ಮ ಹತ್ರ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಐನೂರ ಐವತ್ತು ರೂಪಾಯಿ, ಫೈವ್ ಫಿಫ್ಟಿ ರುಪೀಸ್ ಮಾತ್ರನೇ. ಚೆನ್ನಾಗಿದೆ ನೋಡಿ.
ಇದರಲ್ಲಿ ಕಡಿಮೆ ಬೇಕಾ ಅದು ಕೂಡ ಸಿಗುತ್ತೆ ಮೇಡಮ್ ನಮ್ಮ ಹತ್ರ.
ಹ್ಞೂ
Four fifty four seventy five ಅದು ಕೂಡ ಇದೆ ನಮ್ಮ ಹತ್ರ.
ಓಕೆ, ವ್ಯತ್ಯಾಸ ಇರುತ್ತೆ.
ಬಟ್ ಅದಕ್ಕೆ ಇದಕ್ಕೆ ತುಂಬ ವ್ಯತ್ಯಾಸ ಇರುತ್ತೆ.
ಓಕೆ, ಕ್ವಾಲಿಟಿ ಮೇಲೆ ನಿಮಗೆ ಪ್ರೈಸ್ ಡಿಫರ್ ಆಗುತ್ತೆ.
ಇದು ನೋಡಿ ಮೇಡಮ್ ಅವರೇ, ಕಲಂಕಾರಿ.
ಎಲ್ಲ ಅಂಗಡಿಗಳಲ್ಲೂ ಅಷ್ಟೇ, ನಾನು ಕಂಪ್ಯಾರಿಟಿವ್ಲಿ ನಾನು ಇಲ್ಲಿ ಮಾತ್ರ ಹೇಳ್ತಾ ಇಲ್ಲ, ಯೂಶಿಯಲಿ ಕ್ವಾಲಿಟಿ ಮೇಲೆ ನಿಮಗೆ ಪ್ರೈಸ್ ಡಿಫರ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ಸಿಗುತ್ತೆ.
ಬಟ್ ನಾನು ಕಸ್ಟಮರ್ಗೆ ಒಂದೇ ಮಾತು ಹೇಳೋದು ಮೇಡಮ್ ಅವರೇ, ವ್ಯಾಪಾರ ಮಾಡಬೇಕಾ ಸ್ವಲ್ಪ ಮುಂದೆ ಬರಬೇಕಾದ್ರೆ ಒಂದು ಸತಿ ನೀವು ನೌಕಾರ ಪರ್ಚೇಸ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ ಮೇಡಮ್.
ಹಾಂ ಹ್ಞೂ
ನಾವು ಬೇರೆ ಅಂಗಡಿ ಹತ್ರ ಇಲ್ಲ ಮೇಡಮ್, ನಮ್ಮದು ಏನಿದೆ ಓಪನ್ ಪಿಕ್ಚರು.
ಹ್ಞೂ
ಸುಳ್ಳು ಹೇಳೋದು ಅದೊಂದು ಹೇಳೋದು ಹಂಗೆಲ್ಲ ಇಲ್ಲ. ಎಲ್ಲರಿಗೆ ಒಂದೇ ರೇಟು, ಒಂದು ರೂಪಾಯಿ ಬಾರ್ಗಿಂಗ್ ಸಿಸ್ಟಮ್ ಇಲ್ಲ. ಪ್ರಾಫಿಟ್ ಮಾತ್ರ ನಂದು ಫೈವ್ ಪರ್ಸೆಂಟ್ ಲಾಭ ಇದೆ ಮೇಡಮ್.
ಓಕೆ, ಸೊ ಕೇಳಿದ್ರಲ್ಲ, ಯಾರಿಗಾದ್ರೂ ಬೇಕಂದರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಬಂದ್ಬಿಟ್ಟು ಟ್ರಾನ್ಸ್ಪರೆಂಟ್ ಬಿಸ್ನೆಸ್ ಇದು. ಸೊ ಇದೆಲ್ಲ ಬಂದ್ಬಿಟ್ಟು ಅವ್ರು ಹೇಳ್ತಾ ಇರೋದೇ ಕಂಪ್ಲೀಟ್ಲಿ ಏನು ಹೇಳೋದು, ಎಲ್ಲ ಡಿಸ್ಕೌಂಟ್ ಎಲ್ಲ ಹೋಗಿ ಬರುವಂಥ ಹೋಲ್ಸೇಲ್ ಪ್ರೈಸ್ನ ಹೇಳ್ತಾ ಇರೋದು.
ನೋಡಿ ಮೇಡಮ್, ಏನಿಲ್ಲ, ನಿಮ್ಮ ಹತ್ರ ವ್ಯಾಪಾರ ಆಗೋದು ಜವಾಬ್ದಾರಿ ನಮ್ಮದು.
ನೀವು ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ,
ನಿಮ್ಮ ಹತ್ರ ಸೇಲ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ನಾವು ಗ್ಯಾರಂಟಿ ತೊಗೊಳ್ತೀನಿ. ಏನಕ್ಕೋಸ್ಕರ ತೊಗೊಳ್ತೀನಿ ಮೇಡಮ್, ನಮ್ಮದು ರೇಟ್ ತುಂಬ ಕಡಿಮೆ ಇದ್ದರೆ ನಾವು ನಿಮ್ಗೆ ಕಡಿಮೆ ರೇಟಲ್ಲಿ ಕೊಟ್ಟರೆ ನಿಮ್ಮ ಹತ್ರ ಬೇಗ ಸೇಲ್ ಆಗುತ್ತೆ ಮೇಡಮ್. ನಾವು ಜಾಸ್ತಿ ರೇಟ್ ಹಾಕಿದ್ರೆ ನಿಮ್ಮ ಹತ್ರ ಸೇಲ್ ಆಗಲ್ಲ ಮೇಡಮ್. ಆ ಸೇಲ್ ಆಗಿಲ್ಲ ಅಂದರೆ ಆ ಮಾಲೆಲ್ಲ ವಾಪಸ್ ಬರೋದು ನಮ್ಮ ಹತ್ರನೇ. ಅದಕ್ಕೋಸ್ಕರ ರೀಸನೇಬಲ್ ಪ್ರಾಫಿಟ್ ಇದೆ. ನಮಗೆ ಮೂರು ಟೈಮ್ ಊಟ ಬೇಕು, ಒನ್ ಟೈಮ್ ಬೇಡ ಮೇಡಮ್.
ಎಸ್ ಸರ್, ಈ ಸೀರೆ ಕೂಡ ಸೂಪರ್ ಆಗಿದೆ. ಎಷ್ಟು ಸರ್ ಇದು?
ಇದೊಂದು ಸ್ವಲ್ಪ ಹೊಸ ವೆರೈಟಿ ಮೇಡಮ್. ಈ ಥರ ವೆರೈಟಿ ಮುಂಚೆ ಬಂದಿಲ್ಲ, ಸ್ವಲ್ಪ ಡಿಫ್ರೆಂಟ್ ವೆರೈಟಿ ಇದೆ.
ಓಕೆ,
ನಿಮಗೆ ವೀಡಿಯೋಲಿ ನೋಡೋಕ್ಕೆ ಇದೇ ಥರ ಸೇಮ್ ನಮ್ಮ ಹತ್ರ ಕಡಿಮೆ ಇದೆ, ತುಂಬ ವೀಡಿಯೋ ಹಾಕಿದ್ದೀನಿ.
ಹಾಂ
ಒಂದು ಸೇಮ್ ಕಡಿಮೆ ಬೇಕಾ ಅದು ಕೂಡ ಸಿಕ್ಕತ್ತೆ. ಬಟ್ ಆ ಕ್ಲಾತ್ ಈ ಕ್ಲಾತ್ಗೆ ತುಂಬ ವ್ಯತ್ಯಾಸ ಇದೆ.
ಹಾಂ
ಇದು ಇರೋದು ಕೋರಾ ಸಿಲ್ಕ್ ಪ್ಯೂರ್ ಬನಾರಸಿ ಐಟಮ್ ಇದೆ.
ಓಕೆ, ಏನು ಸರ್ ಬೆಲೆ ಇದಕ್ಕೆ?
ರೆಸ್ಪಾನ್ಸ್ ಸಖತ್ತಾಗಿದೆ ಮೇಡಮ್. Six ninety five rupees.
Six ninety five, super. So friends, ಯಾರಿಗಾರು ಬೇಕಂದರೆ ಈ ಸಿಕ್ಸ್ ನೈಂಟಿ ಫೈವ್ ಯಾವತ್ತಿಲ್ಲ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಡಿಸೈನ್ಸ್ ಅಂತೂ ಆಸಮ್ ಆಗಿದೆ.
ನಮ್ಮ ಹತ್ರ ವೆರೈಟಿ ತುಂಬ ಇದೆ ಮೇಡಮ್. ಇದರಲ್ಲಿ ಬೇಕಾದಷ್ಟು ವೆರೈಟಿ ಇದೆ ಮೇಡಮ್ ಅವರೇ.
ಹಾಂ ಹಾಂ
ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ ಮೇಡಮ್ ಅವರೇ.
ಓಕೆ,
ನೋಡಿ ಐಟಮ್ ನೋಡಿ ಮೇಡಮ್ ಅವರೇ,
ಇದು ಎಷ್ಟು sir?
Six ninety five.
Same six ninety five.
ಹ್ಞೂ
Okay, ಇದರಲ್ಲೇ ಸೇಮ್, ಇದರಲ್ಲೇ ಬೇರೆ ಪ್ಯಾಟ್ರನ್.
ತುಂಬ ಚೆನ್ನಾಗಿದೆ ಮೇಡಮ್ ವೆರೈಟಿ ನೋಡಿ. ಅದನ್ನು ಇದೆಲ್ಲ thousand two, thousand three, thousand four ನೀವು ಆರಾಮಾಗಿ ಮಾರ್ಬೋದು ಮೇಡಮ್ ಅವರೇ. ಒಂದು ಚೂರು ತಲೆ ಕೆಡಿಸ್ಬೇಡಿ. ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸೇಲ್ ಆಗುತ್ತೆ ಆ ರೇಟಲ್ಲಿ. ಇದೆಲ್ಲ ಪಾರ್ಟಿ ವೇರ್ ಸಾರೀಸ್ ಮೇಡಮ್ ಅವರೇ.
ಹ್ಞೂ
ಇದೇ ನೀವು ಶೋರೂಮ್ಲಿ ಹೋದರೆ ನಿಮ್ಗೆ ಅದಕ್ಕೆ ರೇಟೇ ಬೇರೆ ಇದೆ ಬಿಡಿ. ನೋಡಿ ಕಲರ್ ನೋಡಿ ಗಿರಾಕಿ ತೊಗೊಂಡ್ಬಿಡ್ತಾರೆ ಟಕ್ಕಂದ.
ಎಸ್, ಸೊ ಫ್ರೆಂಡ್ಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ ಪೋಚಂಪಲ್ಲಿ, ಇದು ಕೂಡ ಸೇಮ್ ರೇಟೇ.
ಬಂದ್ಬಿಟ್ಟು ನಿಮಗೆ ಸೇಮ್ ರೇಟಲ್ಲೇ ಸಿಗುತ್ತೆ ಪೋಚಂಪಲ್ಲಿ ಪ್ರಿಂಟೆಡಲ್ಲಿ. ಸಿಕ್ಸ್ ನೈಂಟಿ ಫೈವ್ ಅಲ್ವರ ಸರ್?
ಹಾಂ ಮೇಡಮ್, ಹಾಂ ಮೇಡಮ್.
ಓಕೆ,
ಇದೆಲ್ಲ total party wear saris madam ಅವರೇ. ಈ ಐಟಮ್ ಬಗ್ಗೆ ನಾನು ಏನು ಇವಾಗ ಮಾತಾಡಲ್ಲ. ಒಂದು ಸತಿ ನೀವು ತೊಗೊಂಡೋಗಿ ನೀವೇ ನಮಗೆ ಫೋನ್ ಮಾಡ್ತೀರಣ್ಣ, ಇದರಲ್ಲಿ ನನಗೆ ಐಟಮ್ ಬೇಕು, ಇದರಲ್ಲಿ ಐಟಮ್ ಬೇಕು.
ಐಟಮ್ ಬೇಕಂತ. ಓಕೆ,
ನಮ್ಮ ಹತ್ರ ವೆರೈಟಿ ಫಸ್ಟ್ ಕ್ಲಾಸ್ ವೆರೈಟಿ ಬಂದಿದೆ ಮೇಡಮ್. ಯಾಕಂದರೆ ಪ್ರತಿ ಟೈಮ್ ನಾನು ಕಡಿಮೆ ರೇಟಲ್ಲಿ ಐಟಮ್ ವೀಡಿಯೋ ಹಾಕೋದು, ಅದಕ್ಕೆ ಸ್ವಲ್ಪ ಈ ಸತಿ ಪಾರ್ಟಿ ವೇರ್ ಐಟಮ್ ಹಾಕೋಣ ನಾನು ಐಡಿಯಾ ಮಾಡಿದ್ವಿ. ಬಟ್ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ತುಂಬ ಕಮೆಂಟ್ಸಲ್ಲಿ ಹೇಳ್ತಾರೆ ಅಣ್ಣ ಸ್ವಲ್ಪ ಹೆವಿ ಐಟಮ್ ಹಾಕಿ, ಅಣ್ಣ ಹೆವಿ ಐಟಮ್ ಹಾಕಿದರೆ, ಅದಕ್ಕೆ ಈ ಸತಿ ಹೆವಿ ಹಾಕ್ತಾಯಿದ್ದೀನಿ.
ಹ್ಞೂ
ಇದು ನೋಡಿ ಮೇಡಮ್ ಐಟಮ್ ಸೇಮ್ ರೇಟ್ಲಿ.
ಓಕೆ ಸರ್ ಸರ್ ಆ ಕಲರ್ ಓಪನ್ ಮಾಡಿ ಸರ್, ಅದು ಚೆನ್ನಾಗೈತೆ. ಅದಿನ್ನೂ ಕಲರೇ ನೋಡಿಲ್ಲ.
ಇದು ನೋಡಿ ಮೇಡಮ್.
ಎಸ್, ಇದಿನ್ನೂ ಗ್ರ್ಯಾಂಡಾಗಿ ಕಾಣುತ್ತೆ ಸರ್.
ಮೇಡಮ್ ಇದೆಲ್ಲ ಟೋಟಲು ಇದಕ್ಕೆಲ್ಲ ರೇಟ್ ಬೇರೆ ಇದೆ.
ಎಸ್,
ಇದ್ರಲ್ಲಿ ಥೌಸಂಡ್ ಟೂ ಥೌಸಂಡ್ ಫೋರ್ ಹಂಗೆ ಮಾರ್ಬೋದು ನೀವು ಆರಾಮಕ್ಕೆ. ಈ ಐಟಮ್ ಬಗ್ಗೆ ನೀವು ತಲೆ ಕೆಡಿಸ್ಬೇಡಿ.
ಹ್ಞೂ ಹ್ಞೂ
ಇದೆಲ್ಲ ತುಂಬ ಚೆನ್ನಾಗಿದೆ item, total party wear item ಇದೆ.
ಹ್ಞೂ
ನೋಡಿ.
ಸೀರೆ ಇಷ್ಟೊಂದು ಸರಿ ಇದೆಯಲ್ಲ ಹೇಗೆ ಅಂದರೆ ತುಂಬ ಸಾಫ್ಟ್ ಇದೆ. ನೀವು ಆರಾಮ್ಸಾಗಿ ಪ್ಲೀಟ್ಸ್ ಎಲ್ಲ ಕುತ್ಕೊಳ್ಳುತ್ತೆ, ನೀವು ಉಟ್ಟರೆ ಚೆನ್ನಾಗಿರುತ್ತೆ.
ನಾನೇನು ಹೇಳ್ತಾ ಇದ್ದೀನಿ ಮೇಡಮ್ ಅವರೇ, ಆರಾಮಾಗಿ ನೀವು ಥೌಸಂಡ್ ಏಯ್ಟ್ ಥೌಸಂಡ್ ನೈನ್ ಹೇಳಿ ಕಸ್ಟಮರ್ಗೆ, ಥೌಸಂಡ್ ಫೈವ್ ಥೌಸಂಡ್ ಫೋರ್ಗೆ ವ್ಯಾಪಾರ ಮಾಡಿ.
ಸೂಪರ್.
ಆಮೇಲೆ ತಿರ್ಗಾ ತಿರ್ಗಾ ಹೇಳ್ತಾ ಇದ್ದೀನಿ, ನೀವು ನೌಕಾರಲ್ಲಿ ಏನು ಐಟಮ್ ತೊಗೊಂಡ್ರೆ ಕೂಡಿ ಡಬಲ್ ರೇಟ್ಗೆ ಸೇಲ್ ಆಗುತ್ತೆ. ಒನ್ ಲ್ಯಾಕ್ ಹಾಕಿದ್ರೆ ಟೂ ಲ್ಯಾಕ್ ಹಾಕೋದು ಜವಾಬ್ದಾರಿ ನಮ್ಮದು.
ಹ್ಞೂ ಹ್ಞೂ
ಆಮೇಲೆ ಕಸ್ಟಮರ್ಗೆ ಅಯ್ಯೋ ಹಿಂಗೆ ಯಾರಪ್ಪ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ತೊಗೊಳ್ತಾ ಇದ್ದೀನಿ. ಯಾಕಂದರೆ ನಮ್ಮದು ಐಟಮ್ ಬಗ್ಗೆ ನನಗೆ ಗೊತ್ತು, ರೆಸ್ಪಾನ್ಸ್ ಸಖತ್ತಾಗಿ ಬರ್ತಾಯಿದೆ. ತುಂಬ ಕಸ್ಟಮರ್ ಆರ್ಡರ್ ಮೇಲೆ ಆರ್ಡರ್ ಬರ್ತಾಯಿದೆ ನಮಗೆ. ಈಗ ಒಂದು ಸತಿ ಕಸ್ಟಮರ್ ಬರ್ತಾರೆ, ಆವಾಗ ಬರೋಕ್ಕಾಗಲ್ಲ, ವೀಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡ್ತಾರೆ. ಮೇಡಮ್ ನನ್ನ ಕಡೆಯಿಂದ ಫುಲ್ ಸಪೋರ್ಟ್ ಇದೆ, ಮುಂದೆ ಬರಬೇಕಾದ್ರೆ ನೀವು ಫುಲ್ ಫೈಟ್ ಮಾಡಿ, ವ್ಯಾಪಾರ ಆಗೋದು ಜವಾಬ್ದಾರಿ ನಮ್ಮದು, ಫುಲ್ ನಾನು ಗ್ಯಾರಂಟಿ ತೊಗೊಳ್ತೇನೆ ನಿಮ್ಮದು. Okay ma'am.
Okay sir, super sir.
ಹ್ಞೂ ಇದೊಂದು ಐಟಮ್ ನೋಡಿ ಮೇಡಮ್,
ಹಾಂ ಹಾಂ
ಇದೆಲ್ಲ ಸ್ವಲ್ಪ ಹೆವಿ ಐಟಮು.
ಓಕೆ
ಶೋರೂಮ್ಲಿ ಹೋದರೆ ಇದೀಗಲ ರೇಟೇ ಬೇರೆ ಇದೆ, ಆ ರೇಟ್ ನಾವು ಹೇಳೋಕ್ಕಾಗಲ್ಲ ಈಗ.
ಹಾಂ ಓಕೆ.
ತುಂಬ ಚೆನ್ನಾಗಿದೆ ಐಟಮ್, ಡಿಫ್ರೆಂಟ್ ಆಗಿದೆ, ಫುಲ್ ಸಾಫ್ಟ್ನೆಸ್ ಇದೆ ಮೇಡಮ್, ಫುಲ್ ಜರಿ ಇದೆ, ಪಾರ್ಟಿ ವೇರ್ ಸ್ಯಾರೀಸ್ ಇದೆಲ್ಲ ಪ್ಯೂರಲ್ಲಿ ರೇಷ್ಮೆ ಬರ್ತಾದೆ ನೋಡಿ, ಪ್ಯೂರು ಮೆಸು ಸಿಲ್ಕ್ ಬರ್ತಲ್ಲ ಆರು ಸಾವಿರ ಏಳು ಸಾವಿರ ಆ ಕಾಪಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಸಾಫ್ಟಾಗಿದೆ ಸೀರೆ. ಹೌದು. ಹ್ಞೂ
ಹಾಗಾಗಿ eight ninety five.
Eight ninety five, ಎಂಟುನೂರ ತೊಂಬತ್ತೈದು ರೂಪಾಯಿ.
But
ಸೂಪರ್ ಆಗಿರುವಂಥ ಸೀರೆ.
ಐಟಮ್ ಬಗ್ಗೆ ನಾನು ಇವಾಗ ಮಾತಾಡಲ್ಲ, ಒಂದು ಸತಿ ನೀವು ತೊಗೊಂಡೋಗಿ ನೀವೇ ಫೋನ್ ಮಾಡ್ತೀರಾ ನನಗೆ. ಇದು ಹಂಗೆ ಮಾಡೋದು ಗೊತ್ತಾಗಲ್ಲ, ಹಿಂಗೆ ಓಪನ್ ಮಾಡ್ತೀನಿ, ಅವಾಗ ಕಸ್ಟಮರ್ ಗೊತ್ತಾಗೋದು.
ಓಕೆ ಓಕೆ ಸೊ ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಬೇಗ ಬೇಗ ಬನ್ನಿ, ಕಲೆಕ್ಷನ್ಸ್ ಖಾಲಿಯಾಗಿ ಇದೇ ಪ್ರೈಸಲ್ಲಿ ಬೇರೆ ವೆರೈಟೀಸ್ ಇರುತ್ತೆ.
ಹಾಂ
ಸೊ ಹಾಗಿರ್ಬೇಕಾದ್ರೆ ನಾನು ವೀಡಿಯೋ ಬಂದುಬಿಟ್ಟು ಯಾವತ್ತು ಶೂಟ್ ಮಾಡ್ತೀನೋ ಆಲ್ಮೋಸ್ಟ್ ಆ ಡೇನೇ ಅಪ್ಲೋಡ್ ಮಾಡಿರ್ತೀನಿ. ನೀವು ಇಮಿಡಿಯೇಟ್ ಸ್ಟೋರ್ ವಿಸಿಟ್ ಮಾಡಿದ್ರಿ ಅಂದರೆ ಇವಾಗ ತೋರಿಸುವಂಥ ಎಲ್ಲ ಕಲೆಕ್ಷನ್ಸು ಎಲ್ಲ ಡಿಸೈನ್ಸ್ ಇವಾಗ ಅಪ್ಡೇಟಲ್ಲಿರುತ್ತೆ. ಆಮೇಲೆ ಸೇಮ್ ಪ್ರೈಸೇ ಇರುತ್ತೆ, ಕಲೆಕ್ಷನ್ಸ್ ಬೇರೆ ಬೇರೆ ವೇರಿ ಆಗಿರುತ್ತೆ. ಸೊ ಯಾರಾದರೂ ವೀಡಿಯೋ ನೋಡ್ಕೊಂಡು ಮೂರು ತಿಂಗಳು ಬಿಟ್ಕೊಂಡು ನೀವು ಹೋದ್ರಿ ಅಂದರೆ ಈ ಕಲೆಕ್ಷನ್ಸ್ ಇರೋದಿಲ್ಲ, ಇದಲ್ಲದೆ ಬೇರೆ ಬೇರೆ ಡಿಸೈನ್ಸ್ ಇರುತ್ತೆ, ಸೇಮ್ ಪ್ರೈಸಲ್ಲಿ ಸಿಗುತ್ತೆ.
ಮೇಡಮ್, ನಾನು ನಾನು ಕಸ್ಟಮರ್ಗೆ ಒಂದೇ ಮಾತಾಡೋದು, ನೀವು ವ್ಯಾಪಾರ ಮಾಡಿ ಮುಂದೆ ಬರಬೇಕಾದ್ರೆ ಫಸ್ಟು ತಲೆ ಕೋಲ್ಡ್ ಇರಬೇಕು, ವ್ಯಾಪಾರ ಮಾಡಬೇಕು, ನಾವು ಎರಡು ಕಾಸು ದುಡಿಬೇಕು.
ಎಸ್ ಸರ್. ಹೌದೌದು ಹೌದು.
ಅದರಲ್ಲಿ ನಿಮ್ಮ ಹತ್ರ ಕಸ್ಟಮರ್ ಯಾರು ಕಡಿಮೆ ಕೂಡಿ ಕೇಳ್ತಾರೆ, ಬೇಜಾರು ಮಾಡಬೇಡಿ, ಯಾವ ಕಾರಣಕ್ಕೆ ಬೇಜಾರು ಮಾಡಬೇಡಿ. ಈಗ ನಿಮ್ಮ ಹತ್ರ ಗಿರಾಕಿ ಬರ್ತಾರೆ ಮನೇಲಿ, ನೀವು ಇದಕ್ಕೆ ಹೇಳ್ತೀರಾ ಎರಡೂವರೆ ಸಾವಿರ ಸರ್, ಅವ್ರು ಯಾರು ಕೇಳ್ತಾರೆ ಸಾವಿರ ರೂಪಾಯಿ ಕೂಡಿ ಕೇಳ್ತಾರೆ, ಯಾರು ಐನೂರು ರೂಪಾಯಿ ಕೂಡಿ ಕೇಳ್ತಾರೆ.
ಹ್ಞೂ
ಆವಾಗ ನೀವು ಕೋಪ ಮಾಡಬಾರ್ದು, ಆಯ್ತು ಅಕ್ಕ ಬರಲ್ಲ ಅಕ್ಕ. ಆವಾಗ ನೀವು ಇವತ್ತು ಹೇಳಿದ್ರೆ ಸೀರೆ ಲೈಕ್ ಆಯ್ತಂದರೆ ನಾಳೆ ಬಂದು ತಿರ್ಗಾ ನೀವು ಹೇಳಿದ ರೇಟ್ ಕೊಟ್ಬಿಟ್ಟು ಹೋಗ್ತಾರೆ ಅವರು.
ತಗೋತಾರೆ.
ಬಟ್ ಯಾವ ಕಾರಣ ಕಸ್ಟಮರ್ ಹತ್ರ ಬೈಬೇಡಿ, ಕಸ್ಟಮರ್ ಹತ್ರ ಜಗಳ ಮಾಡಬೇಡಿ.
ಹ್ಞೂ
ಓಕೆ
ನಿಜ, ಅವ್ರು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಟ್ರೂ. ನನ್ನ ಕೇಳಿದ್ರಿ ಅಂದರೆ ನಾನು ಕೂಡ ಹಾಗೆ ಹೇಳ್ತೀನಿ, ಏನೇ ಆದ್ರೂ ಆ ಕಸ್ಟಮರ್ ಸರ್ವಿಸ್ ಅನ್ನೋದು ತುಂಬಾ ಮುಖ್ಯ. ನೀವು ಎಲ್ಲಾದರೂ ಬಂದುಬಿಟ್ಟು ನೀವು ಆಲ್ಮೋಸ್ಟ್ ಎಲ್ಲನೂ ಸಾಫ್ಟಾಗಿ ಡೀಲ್ ಮಾಡಬೇಕು. ಅಟ್ ಎನಿ ಕಾಸ್ಟ್ ನೀವು ನಿಮ್ಮ ಪೇಷನ್ಸ್ನ ಕಳ್ಕೊಬಾರ್ದು. ಇದು ಕೂಡ ಒಂದು ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬಟ್ ಮೇಡಮ್ ನಾನು ಹೇಳ್ತಾ ಇರೋದು ನಮ್ಮ ವೆರೈಟಿ ಬಗ್ಗೆ ನಾನು ಇವಾಗ ಮಾತಾಡಲ್ಲ ಮೇಡಮ್ ಅವರೇ. ನೀವೇ ನನಗೆ ಫೋನ್ ಮಾಡ್ತೀರಾ, ನಾನು ಏನು ಕ್ಲಾತ್ ಐಟಮ್ ಕೊಟ್ಟರೆ ಕೊಡಿ, ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಡಬಲ್ ರೇಟಲ್ಲಿ ಸೇಲ್ ಆಗುತ್ತೆ ಮೇಡಮ್ ಅವರೇ.
ಎಸ್
ಯಾಕಂದರೆ ನಾವು ನ್ಯಾಯ ಧರ್ಮ ಅಂತ ವ್ಯಾಪಾರ ಮಾಡೋರು, ಹಂಗೆ ಇಲ್ಲ ಇವತ್ತು ಗಿರಾಕಿ ಸಿಕ್ಕಿದೆ ಇವತ್ತು ಒಂದು ರೇಟ್ ಹಾಕ್ಬಿಡೋಣ ಆ ಥರ ಮಾಡಲ್ಲ ಮೇಡಮ್. ಲಕ್ಷ್ಮಿ ಮೇಲೆ ಐತಿ, ಆ ಥರ ಯಾವತ್ತೂ ವ್ಯಾಪಾರ ಮಾಡೋದು. ನಾರ್ಮಲ್ ಪ್ರಾಫಿಟ್ ಇದೆ ನಮ್ಮದು, ಜಾಸ್ತಿ ನಾವು ಪ್ರಾಫಿಟ್ ಇಕ್ಕಲ್ಲ. ಏನಕ್ಕೋಸ್ಕರ ಇಕ್ಕಲ್ಲ ಅಂದರೆ ನಿಮಗೆ ಕಡಿಮೆ ರೇಟಲ್ಲಿ ಕೊಟ್ಟರೆ ನಿಮ್ಮದು ಬೇಗ ವ್ಯಾಪಾರ ಆಗುತ್ತೆ, ನಿಮ್ಮದು ವ್ಯಾಪಾರ ಆಗುತ್ತೆ, ನನ್ನ ವ್ಯಾಪಾರ ಆಗುತ್ತೆ ಮೇಡಮ್ ಅವರೇ.
ಎಸ್ ನಾಳೆ ದಿನ ಮತ್ತೆ ರಿಪ ರಿಪೀಟ್ ಬರುತ್ತೆ.
ಇದೊಂದು ಚೈನ್ ಇದೆ ಮೇಡಮ್ ಅವರೇ.
ಎಸ್, ಕೇಳಿದ್ರಲ್ಲ, ಎಲ್ಲ ಕಂಪ್ಲೀಟ್ಲಿ ಅವ್ರು ಏನಿದೆ ಬಿಸ್ನೆಸ್ ಐಡಿಯಾ ಇದಿದೆ ಆ ಥರ ಎಲ್ಲ ಹೇಳ್ತಾರೆ. ಇನ್ ಕೇಸ್ ನೀವೇನಾದರೂ ಹೊಸದಾಗಿ ಬಿಸ್ನೆಸ್ ಮಾಡ್ತೀರಾ, ರನ್ನಿಂಗ್ ಐಟಮ್ ಯಾವುದು ಅಂತ ನಿಮಗೆ ಗೊತ್ತಿಲ್ಲ ಅಂದರೂ ಇವರೇ ನಿಮಗೆ ಗೈಡ್ ಮಾಡ್ತಾರೆ, ಇದೆಲ್ಲ ತೊಗೊಂಡೋಗಿ ಸೇಲ್ ಆಗುತ್ತೆ ಅಂತ.
ಇಲ್ಲ, ಅದು ಕಸ್ಟಮರ್ ಅಂಗಡಿಯಲ್ಲಿ ಬರುವಾಗ ನಾನು ಹೇಳ್ತೀನಿ ಅವ್ರಿಗೆ, ವರ್ಷ ವ್ಯಾಪಾರ ಮಾಡ್ತಾ ಇದ್ರೆ ನಾವು ಏನು ಐಟಮ್ ಕೊಡಬೇಕು ಸ್ಟಡಿಗೆ ರೇಟಿಂದ ಕೊಡ್ತೀನಿ, ಆಮೇಲೆ ಫ್ಯಾನ್ಸಿ ಐಟಮ್ ಕೂಡ ಕೊಡ್ತೀನಿ. ಮೇಡಮ್ ಅವರೇ ಒಂದು ಮಾತು ಹೇಳ್ತೀನಿ, ಕಸ್ಟಮರು ಯಾರು ನಂಬ್ತಾರೆ ಯಾರು ನಂಬಲ್ಲ ಮೇಡಮ್ ಅವರೇ. ನಾನು ಹೇಳೋದು ಒಂದು ಸತಿ ನಿಮ್ಮ ತಮ್ಮನೇ, ಬೇರೆ ಯಾರಿಲ್ಲ.
ಹ್ಞೂ
ಒಂದು ಸತಿ ನಮ್ಮ ಧೈರ್ಯ ಮೇಲೆ ನೀವು ಬಟ್ಟೆ ತೊಗೊಂಡು ಹೋಗಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ದು ವ್ಯಾಪಾರ ಕಿಲ್ಲಿಕ್ಕೆ ಹಾಕೋದು ಜವಾಬ್ದಾರಿ ನಾನು ತೊಗೊಳ್ತೀನಿ ಮೇಡಮ್ ಅವರೇ.
Super.
Okay ma'am. But ನೌಕಾರಲ್ಲಿ ಬನ್ನಿ, ಒಂದು ಸತಿ ನೀವು ನೌಕಾರಿಗೆ ಬನ್ನಿ ಮೇಡಮ್ ಅವರೇ.
ಎಸ್,
ನಮ್ಮದು ಕ್ಲಾತು, ನಮ್ಮದು ಬಟ್ಟೆ, ನಮ್ಮ ಹತ್ರ ಬೇಕಾದಷ್ಟು ವೆರೈಟಿ ಇದೆ ಮೇಡಮ್. ಸಾರೀಸಲ್ಲಿ ಏನು ಬೇಕಾ ಕೊಡ್ತೀನಿ ಮೇಡಮ್ ನಿಮಗೆ. ಒಂದು ಸತಿ ನೌಕಾರ ಬನ್ನಿ, ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆಗುತ್ತೆ ನಾನು ಮಾಡ್ತೀನಿ ಮೇಡಮ್.
ಸೂಪರ್.
ಯಾಕೆ ನೋಡಿ ಮೇಡಮ್ ಅವರೇ, ಬೇರೆಯವ್ರ ಥರ ಇಲ್ಲ, ಬೇರೆ ವೀಡಿಯೋ ಮಾಡ್ತಾರೆ ಹಂಗೆ ಹಿಂಗೆ ಹಂಗೆ ಅದೆಲ್ಲ ಮಾಡೋಕ್ಕಾಗಲ್ಲ. ಹೋಲ್ಸೇಲ್ ಹೋಲ್ಸೇಲಲ್ಲಿ ಯಾವ ಥರ ಇರಬೇಕು ಆ ಥರ ಇರ್ತೀನಿ. ಇದು ಏನೇನು ಮಾತಾಡ್ದ ನೋಡಿ ಅದೆಲ್ಲ ಮಾತಾಡೋಕೆ ನಮ್ಮ ಕೈಯಿಂದ ಆಗಲ್ಲ.
ಮಾತಾಡೋಕೆ ಬರಲ್ಲ.
ವ್ಯಾಪಾರ ಮಾಡಬೇಕಾ, ಎರಡು ಕಾಸು ದುಡಿಬೇಕಾ, ನೌಕಾರಕ್ಕೆ ಬನ್ನಿ.
ಸೂಪರ್.
ಫುಲ್ ಸಪೋರ್ಟ್ ನಮ್ಮ ಕಡೆಯಿಂದ. ವ್ಯಾಪಾರ ಆಗೋದು ಜವಾಬ್ದಾರಿ ನಾನು ತಗೊಳ್ತೀನಿ ಮೇಡಮ್. ನಿಮ್ಮದು ಏನು ತಲೆ ಕೆಡಿಸ್ಬೇಡಿ. ನೂರು ಸೀರೆ ತೊಗೊಂಡು ಹೋಗ್ತೀರಾ, ಅದರಲ್ಲಿ ಹದಿನೈದು ಸೀರೆ ಇಪ್ಪತ್ತು ಸೀರೆ ಸೇಲ್ ಆಗಿಲ್ಲ ಅಂದರೆ ಮನೇಲಿ ಮಡಗಬೇಡಿ. ಬರೋವಾಗ ಒಂದು ಹತ್ತು ಸೀರೆ ತೊಗೊಂಬರಿ, ನೆಕ್ಸ್ಟ್ ಟೈಮ್ ಒಂದು ಹತ್ತು ಎಕ್ಸ್ಚೇಂಜ್ ಮಾಡಿ ಕೊಡ್ತೀನಿ madam. Okay madam.
Okay, thank you, thank you sir.
ಆಮೇಲೆ ನಿಮ್ಮದು ಮಾತ್ರ ಒಂದು ರೂಪಾಯಿ ಡೆಡ್ ಆಗಲ್ಲ madam.
Okay, thank you so much sir.